ಮಾಡ್ತಾರೆ.
ಹಾಂ ಅನ್.
ತಂದೆ ನೀನು, ತಾಯಿ ನೀನು, ಬಂಧು ತಂದೆ ನೀನು, ತಾಯಿ ನೀ
ಜೋರಾಗನ್ನ.
ಇಲ್ಲಿ ಮುಂದೆ ಬಾ. ಹಾಂ.
ಹ್ಞೂ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರಿಲ್ಲವಯ್ಯ ಕೂಡಲ ಸಂಗಮ ದೇವಯ್ಯ. ಸ್ವಾಮಿ ನೀನು ಶಾಶ್ವತ, ನೀನು ಎತ್ತಿದ ಬಿರುದ ಜಗವೆಲ್ಲರಿಗೆ ಮಹಾದೇವ ಮಹಾದೇವ. ಇಲ್ಲಿಂದ ಮುಂದೆ ಶಬ್ದವಿಲ್ಲ ಪಶುಪತಿ ಜಗಕ್ಕೆ ಏಕೈಕ ದೇವ, ಸ್ವರ್ಗ ಮಧ್ಯ ಪಾತಾಳದೊಳಗೆ ಒಬ್ಬನೇ ದೇವ ಕೂಡಲ ಸಂಗಮ ದೇವ.
ಹಾಂ.
ಹ್ಞೂ, ಚಂದಪ್ಪ.
ನಮಸ್ಕಾರ ಮಾಡ.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದೇ ರೀತಿಯಾಗಿ ನಮ್ಮ ಮಲ್ಲಿಕಾರ್ಜುನ ಟ್ರಸ್ಟ್ನ ನಿಜಗುಣಿ ಹಿರೇಮಠವರು ಕೂಡ ಈಗ ಆ, ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಗುರು ಬಸವಲಿಂಗಾಯ ನಮಃ.
ಅವರಿಗೂ ಕೂಡ ಈ ಸಂಗೊಳ್ಳಿ ರಾಯಣ್ಣ ಬಳಗದ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
ಓಂ ಶ್ರೀ
ಎಲ್ಲ ಸಂಗೊಳ್ಳಿ ರಾಯಣ್ಣ ಬಳಗದವರು ಇವತ್ತಿನ ಈ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡುವುದರ ಜೊತೆಗೆ ಅವರು ದಯವಿಟ್ಟು ಬಂದು ಮಾತಾಜಿಯವರಿಂದ ಒಂದು ಪ್ರಸಾದವನ್ನು ಅವರು ಸ್ವೀಕರಿಸಬೇಕು ಅಂತ ವಿನಂತಿಸ್ತೇನೆ. ಎಲ್ಲ ಸಂಗೊಳ್ಳಿ ರಾಯಣ್ಣನ ಬಳಗ ಬಹಳ ಹೆಮ್ಮೆಯಿಂದ, ಬಹಳ ಭಕ್ತಿಯಿಂದ ದಿನಂಪ್ರತಿ ಇವತ್ತು ಇನ್ನು ಒಂದು ತಿಂಗಳ ಅವರು ಇಲ್ಲಿಂದ ಬಿಟ್ಟು ಅಲಗಾಡಂಗಿಲ್ಲ. ದಿನಂಪ್ರತಿ ಪ್ರಸಾದಗಳನ್ನ ನೀಡುವುದರಿಂದ ಹಿಡ್ಕೊಂಡು ಪಾತ್ರೆಗಳನ್ನ ತೊಳೆಯುವುದರವರೆಗೂ ಕೊನೆಯದಾಗಿ ಅವರು ಹೋಗ್ತಾರೆ. ಆ ಒಂದು ಮಹಾನ್ ಸೇವೆಗೆ ನಾವೆಲ್ಲ ಇವತ್ತು ಋಣಿಯಾಗಿದ್ದೀವಿ. ಆದ್ದರಿಂದ ಈ ಸಂಗೊಳ್ಳಿ ರಾಯಣ್ಣ ಬಳಗ ಯಾಕೆ ಇವತ್ತು ಶುರುವಾಗಿದೆ ಅಂದ್ರೆ, ಈ ಎಂಟು ವರ್ಷಗಳ ಮುಂಚೆ ಈ ಒಂದು ಪ್ರಸಾದ ಕಾರ್ಯಕ್ರಮ ಇಲ್ಲವಾಗಿತ್ತು. ಅವತ್ತು ಪ್ರಪ್ರಥಮವಾಗಿ ಸಂಗೊಳ್ಳಿ ರಾಯಣ್ಣನ ಆ ಒಂದು ಹುಟ್ಟು ದಿನದಂದು ಈ ಶುರುವಾದಂತ ಮಹಾಪ್ರಸಾದ ವ್ಯವಸ್ಥೆ ದಿನಂಪ್ರತಿಯಾಗಿ ನಡೆದು ಬರ್ತಾ ಇದೆ. ಆ ಒಂದು ದ್ಯೋತಕವಾಗಿ ಈ ಸಂಗೊಳ್ಳಿ ರಾಯಣ್ಣನ ಬಳಗದವರು ಪ್ರತಿ ವರ್ಷ ಈ ಒಂದು ಆ, ಪ್ರಪ್ರಥಮವಾಗಿ ಮಹಾಪ್ರಸಾದ ವ್ಯವಸ್ಥೆಯನ್ನ ಆ, ನಡೆಸಿಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಆ, ಪಂಚಾಯತಿ ಸದಸ್ಯರಾದಂತಹ ಆನಂದ್ ಬನಟ್ಟಿ ಅವರು ಕೂಡ ಇವತ್ತು ಭಾಗಿಯಾಗಿದ್ದಾರೆ. ಅವರು ಕೂಡ ಬಸವ ಸಮಿತಿ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಈ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಎಲ್ಲ ನಂಗೋ ಸಂಗೊಳ್ಳಿ ರಾಯಣ್ಣನ ಬಳಗಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಮ್ಮ ಕೃತಜ್ಞತೆ ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮ ಮಂಗಲದೊಂದಿಗೆ ಮುಕ್ತಾಯ ಆಗ್ತದೆ ಅಂತ ಹೇಳಿ, ಇನ್ನು ನಾಳೆಯ ದಿನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ವಿನಂತಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ವಿಷಯ ಪತಂಗ ಬಿಟ್ಟುರುಳೆ ತಾಮಸ ಬುದ್ಧಿಯವ ಕತ್ತಲೆಯಲ್ಲಿದೆ. ವಿಷಯ ಪತಂಗ ಬಿಟ್ಟುರುಳೆ ತಾಮಸ ಬುದ್ಧಿಯವ ಕತ್ತಲೆಯಲ್ಲಿದೆ. ಮಹಾಪ್ರಭೆ ಪಸರಿಸಿ ಮಾಯ ಮೋಸಗಳು ಪರಮ ಜ್ಯೋತಿ ಬೆಳಗುತ್ತಿದೆ. ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣ ಮೂರು ಮುಖಕ್ಕೆ. ಗುಣ ಮೂರು.